ವಿಜಯಪುರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಇಯರ್ ಸೆಲೆಬ್ರೇಷನ್ ವಿಜಯಪುರ ನಗರದ ಹೊರವಲಯದ ಕಣ್ಣಾನ್ ಫಂಕ್ಷನ್ ಹಾಲ್ ಮೈದಾನದಲ್ಲಿ ಸಪೇರ್ ಇವೆಂಟ್ಸ್ ವತಿಯಿಂದ ನ್ಯೂ ಇಯರ್ ಬಾಸ್ ಆಯೋಜಿಸಲಾಗಿದ್ದು, ವಿಜಯಪುರ ಜನತೆ ಮೊಟ್ಟ ಮೊದಲ ಬಾರಿಗೆ Russian fire dance, live D J show, full ಎಂಟರ್ಟೈನ್ಮೆಂಟ್ನೊಂದಿಗೆ food ಕೂಡ ಕೊಡಲಾಗುವುದು. ಎಲ್ಲ ವಯಸ್ಸಿನವರಿಗೆ ಅವಕಾಶವಿದ್ದು, ಯುವಕ ಯುವತಿಯರಿಗೂ ಗ್ರೂಪ್ಗಳಿಗೂ ಸಹ ಅವಕಾಶವಿದ್ದು, ಡಿಸೆಂಬರ್ ಮೂವತ್ತೊಂದು ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಫುಲ್ ಎಂಟರ್ಟೈನ್ಮೆಂಟ್. ಮತ್ತೇಕೆ ತಡ? ಇವತ್ತೇ ನಿಮ್ಮ ಟಿಕೆಟ್ ಬುಕ್ ಮಾಡಿ. ನಗರದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಎಬಿವಿಪಿಯ ರಾಜ್ಯ ಕಾರ್ಯದರ್ಶಿ ಸಚಿನ್ ಕುಳಗೇರಿ ಮಾತನಾಡಿ, ದಿನಾಂಕ ಏಳರಿಂದ ಹತ್ತರವರೆಗೂ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಅರವತ್ತೊಂಬತ್ತನೇ ರಾಷ್ಟ್ರೀಯ ಅಧಿವೇಶನವು ನವದೆಹಲಿಯ ಇಂದ್ರಪ್ರಸ್ಥ ನಗರದಲ್ಲಿ ನಡೆಯಿತು. ವಿದ್ಯಾರ್ಥಿ ಪರಿಷತ್ತಿಗೆ ಎಪ್ಪತ್ತು ವರ್ಷಗಳಾಗಿರುವ ಕಾರಣಕ್ಕೋಸ್ಕರ ಅದ್ದೂರಿಯಾಗಿರುವಂತಹ ಸಂಭ್ರಮದ ಒಂದು ಒಳ್ಳೆಯ ವಿಚಾರವನ್ನಿಟ್ಟುಕೊಂಡು ಈ ವರ್ಷ ರಾಷ್ಟ್ರೀಯ ಅಧಿವೇಶನವನ್ನು ದೆಹಲಿಯಲ್ಲಿ ಮಾಡಲಾಯಿತು. ಈ ಅಧಿವೇಶನದಲ್ಲಿ ಇಡೀ ದೇಶದ ಎಲ್ಲ ರಾಜ್ಯಗಳಿಂದ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ಹತ್ತು ಸಾವಿರಕ್ಕೂ ಅಧಿಕ ಪ್ರತಿನಿಧಿಗಳು ಈ ಅಧಿವೇಶನದಲ್ಲಿ ಭಾಗವಹಿಸಿರುವುದಾಗಿ ತಿಳಿಸಿದರು.
ಆ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ದಿನಾಂಕ ಏಳರಿಂದ ಹಿಡಿದು ಹತ್ತನೇ ತಾರೀಕಿನವರೆಗೂ ವಿದ್ಯಾರ್ಥಿ ಪರಿಷತ್ನ ಅರವತ್ತೊಂಬತ್ತನೇ ರಾಷ್ಟ್ರೀಯ ಅಧಿವೇಶನವು ನವದೆಹಲಿಯ ಇಂದ್ರಪ್ರಸ್ಥ ನಗರದಲ್ಲಿ ನಡೆಯಿತು. ವಿದ್ಯಾರ್ಥಿ ಪರಿಷತ್ತಿಗೆ ಎಪ್ಪತ್ತೈದು ವರ್ಷ ಆಗಿರೋ ಕಾರಣಕ್ಕೋಸ್ಕರ ಒಂದು ಅದ್ದೂರಿಯಾಗಿರ್ತಕ್ಕಂಥ ಒಂದು ಬಹಳ ಸಂಭ್ರಮದ ಮತ್ತು ಒಳ್ಳೆಯ ವಿಚಾರವನ್ನ ಇಟ್ಕೊಂಡು ಈ ವರ್ಷ ಬಹಳ ವಿಶೇಷವಾಗಿರ್ತಕ್ಕಂಥ ರಾಷ್ಟ್ರೀಯ ಅಧಿವೇಶನವನ್ನ ನವದೆಹಲಿಯಲ್ಲಿ ಮಾಡಲಾಯಿತು. ಈ ಒಂದು ರಾಷ್ಟ್ರೀಯ ಅಧಿವೇಶನದಲ್ಲಿ ಇಡೀ ದೇಶದ ಎಲ್ಲ ರಾಜ್ಯಗಳಿಂದ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ಹತ್ತು ಸಾವಿರಕ್ಕೂ ಅಧಿಕ ಪ್ರತಿನಿಧಿಗಳು ಈ ಒಂದು ರಾಷ್ಟ್ರೀಯ ಅಧಿವೇಶನದಲ್ಲಿ ಭಾಗವಹಿಸಿದ್ರು. ಅದರ ಜೊತೆಗೆ ವಿಶೇಷವಾಗಿ ಎರಡು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿನಿಯರು ಈ ಒಂದು ರಾಷ್ಟ್ರೀಯ ಅಧಿವೇಶನದಲ್ಲಿ ಭಾಗವಹಿಸಿ, ಅಧ್ಯಾಪಕರು, ಶಿಕ್ಷಕರು, ಶಿಕ್ಷಣ ತಜ್ಞರು ಕೂಡ ಈ ಒಂದು ಅಧಿವೇಶನದಲ್ಲಿ ಭಾಗವಹಿಸಿದ್ರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತಾ ಇದ್ದೇನೆ. ಅದೇ ರೀತಿಯಾಗಿ ವಿದ್ಯಾರ್ಥಿ ಪರಿಷತ್ನ ಈ ಒಂದು ರಾಷ್ಟ್ರೀಯ ಅಧಿವೇಶನದ ಉದ್ಘಾಟನೆಯಲ್ಲಿ ಈ ದೇಶದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಅಮಿತ್ ಶಾ ಅವರು ಒಂದು ಉದ್ಘಾಟನೆಯನ್ನ ಮಾಡಿದ್ರು. ಅವರು ಉದ್ಘಾಟನೆ ಮಾಡ್ತಾ ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಕೆಲವೊಂದಿಷ್ಟು ವಿಚಾರವನ್ನ ಉಲ್ಲೇಖವನ್ನ ಮಾಡಿದ್ರು. ಕಳೆದ ಕೆಲವು ವರ್ಷಗಳ ಹಿಂದೆ ರಾಜ್ಕೋಟ್ನಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ರಾಷ್ಟ್ರೀಯ ಅಧಿವೇಶನ ನಡೆದಿತ್ತು. ಆ ಒಂದು ರಾಷ್ಟ್ರೀಯ ಅಧಿವೇಶನದಲ್ಲಿ ನಾನು ನಿಮ್ಮ ರೀತಿಯಲ್ಲಿ ಪೆಂಡಾಲ್ನ ಕೊನೆಯ ಸಾಲಿನಲ್ಲಿ ಕೂತಿರ್ತಕ್ಕಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದೆ. ಇವತ್ತು ಈ ಅಧಿವೇಶನದ ಮುಖ್ಯ ಅತಿಥಿಗಾಗಿ ಉದ್ಘಾಟನೆಗೆ ನಾನು ಬಂದಿದ್ದೇನೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ವಿದ್ಯಾರ್ಥಿ ಪರಿಷತ್ ಕೊಟ್ಟಿರ್ತಕ್ಕಂಥ ಪ್ರೇರಣೆ ಅನ್ನುವಂಥ ವಿಚಾರವನ್ನ ಮಾನ್ಯ ಗೃಹ ಮಂತ್ರಿಗಳು ಉಲ್ಲೇಖವನ್ನ ಮಾಡಿದ್ರು. ಅದೇ ರೀತಿಯಾಗಿ ವಿದ್ಯಾರ್ಥಿ ಪರಿಷತ್ನ ಒಂದು ಘೋಷಣೆ ಇದೆ, ಕಾಶ್ಮೀರ ನಮ್ದು ಅನ್ನುವಂಥ ಘೋಷಣೆಯನ್ನ ನಾವು ಯಾವಾಗ್ಲೂ ಕೂಡ ಕೂಗ್ತಾ ಇದ್ವಿ. ಅದನ್ನು ಕೂಡ ಉಲ್ಲೇಖವನ್ನ ಮಾಡ್ತಾ ಹೇಳಿದ್ರು, ಕಾಶ್ಮೀರ ನಮ್ದು ಇವಾಗ ಅನ್ನುವಂಥದ್ದು ಇವತ್ತಾಗಿದೆ. ಅದರ ಜೊತೆಗೆ ನಾನು ನಿಮ್ಗೆಲ್ರಿಗೂ ಕೂಡ ಭರವಸೆಯನ್ನ ಕೊಡ್ತಾ ಇದ್ದೇನೆ, ಕಾಶ್ಮೀರ ಅಷ್ಟೇ ಅಲ್ಲ, ಪಿ ಓ ಕೆನೂ ಕೂಡ ನಮ್ಮದೇ ಅನ್ನುವಂಥ ವಿಚಾರವನ್ನ ಮಾನ್ಯ ಗೃಹ ಮಂತ್ರಿಗಳು ಒಂದು ಆ ಒಂದು ಅಧಿವೇಶನದಲ್ಲಿ ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ಳೋದಕ್ಕೆ ಇಚ್ಛೆಯನ್ನ ಪಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಒಂದು ಉದ್ಘಾಟನೆ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ರಾಜಶರಣ್ ಶಾಹಿ ಅವರು ಮತ್ತು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಯಜ್ಞವಲ್ಕ ಶುಕ್ಲಾಜಿ ಅವರು ಕೂಡ ಉಪಸ್ಥಿತರಿದ್ರು. ಈ ವರ್ಷ ನಮ್ಮ ವಿದ್ಯಾರ್ಥಿ ಪರಿಷತ್ನ ಸದಸ್ಯತ್ವವನ್ನು ನೋಡಿದಾಗ ಇಡೀ ದೇಶದ ಸದಸ್ಯತ್ವ ಐವತ್ತು ಲಕ್ಷದ ಅರವತ್ತೈದು ಸಾವಿರದ ಎರಡ್ನೂರ ಅರವತ್ನಾಲ್ಕು ಸದಸ್ಯತ್ವ ಇಡೀ ದೇಶದ್ದಾಗಿದೆ. ಅದೇ ರೀತಿಯಾಗಿ ಕರ್ನಾಟಕ ಉತ್ತರ ಪ್ರಾಂತದ ಸದಸ್ಯತ್ವ ಎರಡು ಲಕ್ಷ ಮೂವತ್ತೈದು ಸಾವಿರ ಸದಸ್ಯತ್ವವನ್ನು ಒಳಗೊಂಡಿರ್ತಕ್ಕಂಥ, ಆ ಇದು ವಿಶ್ವದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳ ಸದಸ್ಯತ್ವವನ್ನು ಒಳಗೊಂಡಿರ್ತಕ್ಕಂಥ ಸಂಘಟನೆ ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅನ್ನೋದಕ್ಕೆ ನಮ್ಗೆಲ್ರಿಗೂ ಕೂಡ ಹೆಮ್ಮೆ ಆಗ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ರಾಷ್ಟ್ರೀಯ ಅಧಿವೇಶನದಲ್ಲಿ ವಿಶೇಷವಾಗಿ ಎರಡು ವಿಶೇಷ ಭಾಷಣ ಅವಧಿಗಳು ಕೂಡ ನಡೀತು. ಒಂದು ಎಬಿವಿಪಿಯ ಪರಿವರ್ತನಾಕಾರಿ ವಿದ್ಯಾರ್ಥಿ ಚಳುವಳಿ ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಆಶೀಶ್ ಜಿ ಚೌಹಾಣ್ ಅವರು ಒಂದು ವಿಶೇಷವಾಗಿರ್ತಕ್ಕಂಥ ವಿಶೇಷ ಭಾಷಣವನ್ನ ಮಾಡಿದ್ರು. ಅದೇ ರೀತಿಯಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಸಹ ಸರಕಾರ್ಯವಾರಾಗಿರ್ತಕ್ಕಂಥ ಶ್ರೀ ಮುಕುಂಜಿ ಅವರು ಒಂದು ವಿಷಯವನ್ನ ಇಟ್ಕೊಂಡು ವಿಶ್ವದ ದೃಷ್ಟಿಕೋನದಲ್ಲಿ ಭಾರತ ಮತ್ತು ಯುವ ಜನತೆಯ ಪಾತ್ರ ಅನ್ನುವಂತ ವಿಷಯವನ್ನ ಇಟ್ಕೊಂಡು ಮುಕುಂಜಿ ಅವರು ಭಾಷಣವನ್ನ ಮಾಡಿದ್ರು. ಮುಕುಂಜಿ ಅವರು ಭಾಷಣದಲ್ಲಿ ಪ್ರಮುಖವಾಗಿ ಒಂದೆರಡು ವಿಷಯವನ್ನ ಉಲ್ಲೇಖವನ್ನ ಮಾಡಿದ್ರು. ಭಾರತ ದೇಶ ಅತಿ ಹೆಚ್ಚು ಯುವ ಜನತೆಯನ್ನು ಹೊಂದಿರತಕ್ಕಂಥ ದೇಶ. ಆ ಯುವ ಜನತೆ ಇವತ್ತು ಶಾರೀರಿಕವಾಗಿ, ಬೌದ್ಧಿಕವಾಗಿ ಮತ್ತು ಮಾನಸಿಕವಾಗಿ ಗಟ್ಟಿಯಾಗಬೇಕು ಅನ್ನುವಂತ ಕರೆಯನ್ನ ಇವತ್ತು ದೇಶದ ಯುವ ಶಕ್ತಿಗೆ ಮಾನ್ಯ ಮುಕುಂಜಿ ಅವರು ಕೊಟ್ರು. ಅದೇ ರೀತಿಯಾಗಿ ಅವರು ಫೋರ್ ಎಫ್ಗಳ ಬಗ್ಗೆ ಉಲ್ಲೇಖವನ್ನ ಮಾಡಿದ್ರು. ಫೋರ್ ಎಫ್ಗಳಂದ್ರೆ ಒಂದು ಫುಡ್, ಎರಡು ಫ್ಯೂಯಲ್, ಮೂರು ಫರ್ಟಿಲೈಸರ್ ಮತ್ತು ನಾಲ್ಕನೇದು ಫೈನಾನ್ಸ್. ಇವು ನಾಲ್ಕು ಕೂಡ ಸಮೃದ್ಧವಾಗಿರ್ತಕ್ಕಂಥ ದೇಶ ಯಾವ್ದಾದ್ರೂ ಇದ್ರೆ ಅದು ವಿಶ್ವದಲ್ಲಿ ಭಾರತ ಅನ್ನುವಂತ ವಿಷಯವನ್ನ ಮಾನ್ಯ ಮುಕುಂದ್ಜಿ ಅವರು ಉಲ್ಲೇಖವನ್ನ ಮಾಡಿದ್ರು. ಅದೇ ರೀತಿಯಾಗಿ ನಮ್ಮ ಈ ವರ್ಷದ ನಲವತ್ತೊಂಬತ್ತನೇ ರಾಜ್ಯ ಸಮ್ಮೇಳನವು ಕೂಡ ಅದೇ ಒಂದು ರಾಷ್ಟ್ರೀಯ ಅಧಿವೇಶನದಲ್ಲಿ ನಡೆಯಿತು. ನಮ್ಮ ಕರ್ನಾಟಕ ಉತ್ತರ ಪ್ರಾಂತದ ರಾಜ್ಯ ಅಧ್ಯಕ್ಷರಾಗಿ ಡಾಕ್ಟರ್ ಆನಂದ್ ಹೊಸೂರ್ ಅವರು, ಅದೇ ರೀತಿಯಾಗಿ ಉತ್ತರ ಪ್ರಾಂತದ ರಾಜ್ಯ ಕಾರ್ಯದರ್ಶಿಯಾಗಿ ಸಚಿನ್ ಕುಳಗೇರಿ ಅಂದ್ರೆ ನನ್ನನ್ನು ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ನೂತನ ರಾಜ್ಯ ಕಾರ್ಯಕಾರಿಣಿ ಮತ್ತು ಕಾರ್ಯ ಸಮಿತಿಯನ್ನು ಕೂಡ ಅದೇ ಸಂದರ್ಭದಲ್ಲಿ ಘೋಷಣೆಯನ್ನ ನಮ್ಮ ಪ್ರಾಂತದ ನಮ್ಮ ರಾಜ್ಯದ ಅಧ್ಯಕ್ಷರು ಘೋಷಣೆಯನ್ನ ಮಾಡಿದ್ರು. ನಾವು ಒಂದು ರಾಷ್ಟ್ರೀಯ ಅಧಿವೇಶನದಲ್ಲಿ ಪ್ರಮುಖವಾಗಿರ್ತಕ್ಕಂಥ ನಾಲ್ಕು ನಿರ್ಣಯಗಳನ್ನ ತೆಗೆದುಕೊಂಡಿದ್ವಿ. ಒಂದು, ಗುಣಾತ್ಮಕ ಶಿಕ್ಷಣ ಮತ್ತು ಉತ್ಸಾಹಿ ಕ್ಯಾಂಪಸ್ಗಳನ್ನ ಸಾಧ್ಯವಾಗಿಸುವಂತ ನಿಟ್ಟಿನಲ್ಲಿ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ಕ್ಯಾಂಪೇನ್ಗಳನ್ನ ಮಾಡಬೇಕು ಅನ್ನುವಂಥದ್ದು. ಏನಪ್ಪಾ ಅಂದ್ರೆ ಇವತ್ತು ಕಾಲೇಜ್ ಕ್ಯಾಂಪಸ್ಗಳು ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗ್ತಾ ಇದೆ. ಆ ಕಾಲೇಜ್ ಕ್ಯಾಂಪಸ್ಗಳಿಗೆ ನೀವು ಮೂಲಭೂತ ಸೌಲಭ್ಯಗಳನ್ನ ನೀಡಬೇಕು. ಅಲ್ಲಿ ಅಧ್ಯಾಪಕರ ಎಲ್ಲಿ ಕೊರತೆ ಇದೆ ಅಲ್ಲಿ ಅಧ್ಯಾಪಕರನ್ನ ನೇಮಕವನ್ನ ಮಾಡಬೇಕು. ಯಾವ ಕಾಲೇಜ್ಗಳಿಗೆ ಕಾಯಂ ಪ್ರಾಂಶುಪಾಲರಿಲ್ಲ ಅಲ್ಲಿ ಪ್ರಾಂಶುಪಾಲರನ್ನ ನೇಮಕ ಮಾಡಬೇಕು. ಇನ್ನಿತರ ಪ್ರಯೋಗಾಲಯ, ಇನ್ನಿತರ ಮೂಲ ಸೌಲಭ್ಯಗಳು ಯಾವ್ಯಾವ ಕ್ಯಾಂಪಸ್ಗಳಿಗಿಲ್ಲ ಆ ಕ್ಯಾಂಪಸ್ಗಳಿಗೆ ಮೂಲಭೂತ ಸೌಲಭ್ಯವನ್ನ ಕೊಡಬೇಕು. ಆನಂದಮಯ ವಿದ್ಯಾರ್ಥಿ ಕ್ಯಾಂಪಸ್ಗಳು ಇವತ್ತು ನಿರ್ಮಾಣ ಆಗ್ಬೇಕು ಅನ್ನುವಂಥ ದೃಷ್ಟಿಕೋನವನ್ನ ಇಟ್ಕೊಂಡು ಈ ವರ್ಷ ನಾವು ಒಳ್ಳೆಯ ಸಮೃದ್ಧವಾಗಿರ್ತಕ್ಕಂಥ ಕ್ಯಾಂಪಸ್ಗಳನ್ನ, ಕಾಲೇಜ್ ಕ್ಯಾಂಪಸ್ಗಳನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ದೃಷ್ಟಿಕೋನವನ್ನ ಇಟ್ಕೊಂಡು ಒಂದು ನಿರ್ಣಯವನ್ನ ತೆಗೆದುಕೊಳ್ಳಾಯ್ತು. ಅದೇ ರೀತಿಯಾಗಿ ಜಾಗತಿಕ ಕಲ್ಯಾಣ ಕೇಂದ್ರಿತ ಅನ್ನುವಂಥ ವಿಷಯದ ನಿರ್ಣಯವನ್ನು ಕೂಡ ಕೈಗೊಳ್ಳಲಾಯಿತು. ಇವತ್ತು ಭಾರತದ ರಾಜತಾಂತ್ರಿಕತೆಯಲ್ಲಿ ಇಡೀ ವಿಶ್ವವೇ ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಉದಾಹರಣೆಗೆ ಈ ವರ್ಷದ ಜಿ ಟ್ವೆಂಟಿಯ ಅಧ್ಯಕ್ಷತೆ ಸ್ಥಾನವನ್ನು ಕೂಡ ಭಾರತ ವಹಿಸಿದೆ. ನಾವು ಹಿಂದೆ ಕೆಲವು ದಿನಗಳ ಹಿಂದೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ಕೋವಿಡ್ ಲಸಿಕೆಯನ್ನ ಹತ್ತಾರು ಬಡ ದೇಶಗಳಿಗೆ ಹಂಚಿರ್ತಕ್ಕಂಥ ದೇಶ ಯಾವ್ದಾದ್ರು ಇದ್ರೆ ಅದು ಭಾರತ ದೇಶ ಅನ್ನುವಂತ ಹೆಮ್ಮೆಯ ವಿಷಯದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಆಫ್ರಿಕಾ ಖಂಡವನ್ನ ಇವತ್ತು ಜಿ ಟ್ವೆಂಟಿಯಲ್ಲಿ ಸೇರಿಸ್ಕೋಬೇಕಾದ್ರೆ ಅದಕ್ಕೆ ಭಾರತದ ನಿರ್ಣಯ ಏನು ಅನ್ನುವಂತಹ ಕೇಳುವಂತಹ ಸ್ಥಿತಿಗತಿಯಲ್ಲಿ ಇಡೀ ವಿಶ್ವವೇ ನಿಂತಿದೆ. ಅಂತಹ ಭಾರತ ದೇಶದ ಪರಂಪರೆ, ಭಾರತ ದೇಶದ ಸಾಂಸ್ಕೃತಿಕತೆ ಮತ್ತು ಭಾರತ ದೇಶದ ನಾಯಕತ್ವವನ್ನ ಇಡೀ ವಿಶ್ವವೇ ಒಪ್ಪಿಕೊಳ್ಳುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಆ ವಿಚಾರವನ್ನ ಇವತ್ತು ಯುವ ಶಕ್ತಿ ಓದಬೇಕು, ವಿದ್ಯಾರ್ಥಿ ಸಮುದಾಯ ಭಾರತಕ್ಕೆ ಕೊಡ್ತಾ ಇರತಕ್ಕಂತ ಮನ್ನಣೆಗಳನ್ನ ತಿಳಿದುಕೊಳ್ಬೇಕು ಅನ್ನುವಂತ ವಿಚಾರವನ್ನ ಕೂಡ ನಮ್ಮ ರಾಷ್ಟ್ರೀಯ ಅಧಿವೇಶನದಲ್ಲಿ ಉಲ್ಲೇಖವನ್ನ ಮಾಡಲಾಯಿತು. ಅದೇ ರೀತಿಯಾಗಿ ಯುವ ಜನತೆ ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಬೇಕು, ಯೋಗ, ವ್ಯಾಯಾಮ ಈ ರೀತಿಯ ಚಟುವಟಿಕೆಗಳಲ್ಲಿ ಯುವ ಜನತೆ ಪಾಲ್ಗೊಳ್ಬೇಕು ಅನ್ನುವಂಥದ್ದು. ಪರಿಸರ ಸಮತೋಲನಕ್ಕೆ ಸಂಬಂಧಪಟ್ಟಂತೆ ಪರಿಸರ, ನೀರು, ಗಿಡ ಈ ರೀತಿಯ ಜಾಗೃತಿಗಳನ್ನ ನಮ್ಮ ನಮ್ಮ ಊರುಗಳಲ್ಲಿ, ನಮ್ಮ ನಮ್ಮ ಕಾಲೇಜ್ ಕ್ಯಾಂಪಸ್ಗಳಲ್ಲಿ, ನಮ್ಮ ನಮ್ಮ ಜಿಲ್ಲೆಗಳಲ್ಲಿ ಪರಿಸರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗೃತಿ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು ಅನ್ನುವಂಥ ನಿರ್ಣಯವನ್ನ ಈ ಒಂದು ರಾಷ್ಟ್ರೀಯ ಅಧಿವೇಶನದಲ್ಲಿ ಕೈಗೊಳ್ಳಲಾಯಿತು.
ಅದೇ ರೀತಿಯಾಗಿ ಆರನೇ ತಾರೀಕು ನಮ್ಮ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯು ಕೂಡ ಇದೇ ಒಂದು ದೆಹಲಿಯಲ್ಲಿ ನಡೆಯಿತು. ಅಲ್ಲಿ ನಾವು ಎರಡು ನಿರ್ಣಯಗಳನ್ನ, ಈ ದೇಶದ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಎರಡು ನಿರ್ಣಯಗಳನ್ನ ಆ ಒಂದು ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯಲ್ಲಿ ಸ್ವಾಗತವನ್ನ ಮಾಡ್ಕೊಳ್ಳಾಯ್ತು. ಮೊದಲನೇದು ಶ್ರೀ ರಾಮ ಮಂದಿರ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತು ಎರಡನೇದು ನಾರಿ ಶಕ್ತಿ ವಂದನ ಅಧಿನಿಯಮವನ್ನ ಏನ್ ಜಾರಿಗೆ ತಂದ್ರು, ಇವೆರಡನ್ನೂ ಕೂಡ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯು ಬಹಳ ವಿಶೇಷವಾಗಿ ಗೌರವಯುತವಾಗಿ ಸ್ವಾಗತವನ್ನ ಮಾಡ್ಕೋತು. ಅದೇ ರೀತಿಯಾಗಿ ನಾವೆಲ್ಲರೂ ಕೂಡ ಅತ್ಯಂತ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಅತ್ಯಂತ ಸಂತೋಷ ಸಂಭ್ರಮ ಪಡ್ತಕ್ಕಂಥ ವಿಷಯ, ಜನವರಿ ಇಪ್ಪತ್ತೆರಡರಂದು ಒಂದು ರಾಮ ಮಂದಿರದ ಉದ್ಘಾಟನೆ ಆಗ್ತಾ ಇದೆ. ಆ ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ರಾಮ ಮಂದಿರ ಅಂತಕ್ಕಂಥದ್ದು ಭಾರತ ದೇಶದ ಪ್ರತೀಕ ಮತ್ತು ಭಾರತ ದೇಶದ ಹೆಮ್ಮೆಯ ಸಂಕೇತ. ಆ ರಾಮ ಮಂದಿರದ ಉದ್ಘಾಟನೆ ಸಂದರ್ಭದಲ್ಲಿ ಪ್ರತಿಯೊಂದು ಕಾಲೇಜಿನ ಕ್ಯಾಂಪಸ್ಗಳಲ್ಲಿ ಯಾವ ರೀತಿ ನಮ್ಮ ಮನೆಗಳಲ್ಲಿ ದೀಪಾವಳಿ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ, ಅದೇ ರೀತಿಯಾಗಿ ನಾವು ಪ್ರತಿಯೊಂದು ಕಾಲೇಜ್ ಕ್ಯಾಂಪಸ್ನಲ್ಲೂ ಕೂಡ ಹಬ್ಬದ ವಾತಾವರಣ ರೀತಿಯಲ್ಲಿ ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ ನಾವು ಆಚರಣೆಯನ್ನ ಮಾಡಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ತಾನಿರ್ತಕ್ಕಂಥ ಕಾಲೇಜ್ ಕ್ಯಾಂಪಸ್ ಅನ್ನ ರಾಮ ಮಂದಿರದ ಸ್ಥಳ ಅಂತೇಳಿ ಭಾವನೆ ಇಟ್ಕೊಂಡು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅದೇ ರೀತಿಯಾಗಿ ಈ ಒಂದು ರಾಮ ಮಂದಿರದ ಸಂದರ್ಭದಲ್ಲಿ ವರ್ಚುವಲ್ಗಳ ಮೂಲಕ ಉದ್ಘಾಟನೆ ಕಾರ್ಯಕ್ರಮವನ್ನ ವಿದ್ಯಾರ್ಥಿಗಳಿಗೆ ತೋರಿಸುವಂತ ಪ್ರಯತ್ನವನ್ನ ಕೂಡ ನಾವು ಈ ಸಂದರ್ಭದಲ್ಲಿ ಮಾಡಬೇಕು ಅನ್ನುವಂತ ನಿರ್ಣಯವನ್ನು ಕೂಡ ಕೈಗೊಳ್ಳಲಾಗಿದೆ. ಅದೇ ರೀತಿಯಾಗಿ ನಾವು ಪ್ರತಿ ವರ್ಷ ಈ ಒಂದು ರಾಷ್ಟ್ರೀಯ ಅಧಿವೇಶನದಲ್ಲಿ ಪ್ರೊಫೆಸರ್ ಯಶವಂತರಾವ್ ಜಿ ಕೇಳ್ಕರ್ ಯುವ ಪುರಸ್ಕಾರವನ್ನ ಕೂಡ ನೀಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಈ ವರ್ಷವೂ ಕೂಡ ಪ್ರೊಫೆಸರ್ ಯಶವಂತರಾವ್ ಜಿ ಕೇಳ್ಕರ್ ಯುವ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ಮಾಡು ಪ್ರಶಸ್ತಿಯನ್ನು ಕೂಡ ನೀಡಲಾಯಿತು. ಈ ಒಂದು ಯುವ ಪುರಸ್ಕಾರ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪ್ರಖ್ಯಾತ ಪತ್ರಕರ್ತರಾಗಿರ್ತಕ್ಕಂಥ ರಜತ್ ಶರ್ಮಾಜಿ ಅವರು ನಮ್ಮ ಜೊತೆಗೆ ಉಪಸ್ಥಿತರಿದ್ರು. ರಜತ್ ಶರ್ಮಾಜಿ ಅವ್ರ ಬಗ್ಗೆ ನಮ್ಗೆಲ್ರಿಗೂ ಗೊತ್ತಿದೆ. ಇಡೀ ದೇಶದ ಯಾವುದೇ ಒಂದು ಪ್ರಖ್ಯಾತ ವ್ಯಕ್ತಿಗಳನ್ನು ಕೂಡ ಅವ್ರು ಇಂಟರ್ವ್ಯೂ ಮಾಡಿರ್ತಕ್ಕಂಥ ವ್ಯಕ್ತಿ. ಪ್ರಧಾನಮಂತ್ರಿಗಳಾಗಿರ್ಬೋದು, ರಾಷ್ಟ್ರಪತಿಗಳಾಗಿರ್ಬೋದು, ಸೆಲೆಬ್ರಿಟಿಗಳಾಗಿರ್ಬೋದು, ಹಲವಾರು ವ್ಯಕ್ತಿಗಳನ್ನ ಒಂದು ಸಂದರ್ಶನ ಮಾಡಿದಂತ ವ್ಯಕ್ತಿ ರಜತ್ ಶರ್ಮಾಜಿ ಅವರು ಮಾಡಿದ್ರು. ನಾನೇನಾದ್ರೂ ಒಬ್ಬ ಪತ್ರಕರ್ತನಾಗಿ ಒಂದು ಪ್ರಶ್ನೆ ಮಾಡುವಂತಹ ಒಂದು ಕಲೆಯನ್ನ ನಾನು ಕಲ್ತಿದ್ರೆ, ನಾನು ವಿದ್ಯಾರ್ಥಿ ಪರಿಷತ್ ಅಂತ ಸಂಘಟನೆಯಲ್ಲಿ ದೆಹಲಿ ಅಂತ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಕಲ್ತಿರ್ತಕ್ಕಂಥದ್ದು ಇವತ್ತು ನನ್ನ ಜೀವನದ ಒಂದು ಈ ಪತ್ರಿಕಾ ಮಾಧ್ಯಮದ ಕೆಲಸದಲ್ಲೂ ಕೂಡ ನನಗೆ ಅದೊಂದು ಒಳ್ಳೆಯ ಪೂರಕ ಅಂಶ ಆಗಿದೆ ಅನ್ನುವಂಥದ್ದನ್ನ ರಜತ್ ಶರ್ಮಾಜಿ ಅವರು ಕೂಡ ಉಲ್ಲೇಖವನ್ನ ಮಾಡಿದ್ರು. ಈ ವರ್ಷದ ಒಂದು ಯಶವಂತರಾವ್ ಜಿ ಕೇಳ್ಕರ್ ಯುವ ಪುರಸ್ಕಾರವನ್ನ ಮೂರು ಜನರಿಗೆ ನೀಡಲಾಯಿತು. ಒಂದನೇದು ಶಾರದಾ ವಿವೇಕ್ ಸಾಗರ್ ಅವರು, ಆರ್ಥಿಕವಾಗಿ ಹಿಂದುಳಿದ ಮತ್ತು ಅವಕಾಶ ವಂಚಿತ ವಿದ್ಯಾರ್ಥಿಗಳಿಗೆ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣವನ್ನ ನೀಡಿದಂತ ವ್ಯಕ್ತಿಗಳು. ಅದೇ ರೀತಿಯಾಗಿ ಶ್ರೀಮತಿ ಲಹರಿಬಾಯಿ ಪಡಿಯ ಅವರು ಸಿರಿಧಾನ್ಯಗಳ ಸಂರಕ್ಷಣೆಯಲ್ಲಿ ವಿಶಿಷ್ಟವಾಗಿರ್ತಕ್ಕಂಥ ಸಾಧನೆಯನ್ನ ಮಾಡಿರ್ತಕ್ಕಂಥ ವ್ಯಕ್ತಿ. ಅದೇ ರೀತಿಯಾಗಿ ಡಾಕ್ಟರ್ ವೈಭವ್ ಭಂಡಾರಿ ಅವರು ಸ್ವಾವಲಂಬನ ಫೌಂಡೇಶನ್ ಅಧ್ಯಕ್ಷರು, ಇವರು ದಿವ್ಯಾಂಗರು. ಇವರಿಗೂ ಮೂರು ಜನರಿಗೆ ನಾವು ಒಂದು ಯಶವಂತರಾವ್ ಜಿ ಕೇಳ್ಕರ್ ಯುವ ಪುರಸ್ಕಾರವನ್ನ ಕೂಡ ನೀಡಲಾಯಿತು. ರಾಷ್ಟ್ರೀಯ ಅಧಿವೇಶನದಲ್ಲಿ ಐದು ಕಿಲೋಮೀಟರ್ ಉದ್ದದ ಶೋಭಾಯಾತ್ರೆಯನ್ನು ಕೂಡ ನಾವು ಮಾಡಲಾಯಿತು. ಈ ಶೋಭಾಯಾತ್ರೆಯಲ್ಲಿ ಇಡೀ ದೇಶದ ವಿದ್ಯಾರ್ಥಿ ಸಮುದಾಯ ತಮ್ಮ ತಮ್ಮ ಒಂದು ಸಾಂಸ್ಕೃತಿಕ ಕಲೆ ಮತ್ತು ವೈಭವಿತವಾಗಿ ಒಂದು ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ರು. ಈ ಶೋಭಾಯಾತ್ರೆ ಸಂದರ್ಭದಲ್ಲಿ ದೆಹಲಿಯಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ವ್ಯಕ್ತಿಗಳು, ಸಂಘಟನೆಗಳು ಪುಷ್ಪಾರ್ಪಣೆಯನ್ನ ಮಾಡಿ ಬಹಳ ಅದ್ದೂರಿಯಾಗಿ ಶೋಭಾಯಾತ್ರೆಯನ್ನ ಸ್ವಾಗತವನ್ನ ಮಾಡ್ಕೊಂಡ್ರು. ಅದೇ ರೀತಿಯಾಗಿ ವಿದ್ಯಾರ್ಥಿ ಪರಿಷತ್ನ ಕಾರ್ಯಚಟುವಟಿಕೆಗಳು, ಆಯಾಮಗಳ ಕಾರ್ಯಗಳು, ಎಲ್ಲ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಚಟುವಟಿಕೆಗಳ ಬಗ್ಗೆ ಒಂದು ಪ್ರದರ್ಶಿನಿಯನ್ನು ಕೂಡ ಮಾಡಲಾಯಿತು. ಆ ಪ್ರದರ್ಶಿನಿಯಲ್ಲಿ ಎಲ್ಲ ಚಟುವಟಿಕೆಗಳನ್ನ ಪ್ರತಿಬಿಂಬಿಸುವಂತ ವಿಷಯಗಳನ್ನ ಕೂಡ ಆ ಪ್ರದರ್ಶಿನಿಯಲ್ಲಿ ಒಳಗೊಂಡಿತ್ತು. ಅದೇ ರೀತಿಯಾಗಿ ಒಂದು ಒಟ್ಟಾರೆಯಾಗಿ ಈ ಒಂದು ರಾಷ್ಟ್ರೀಯ ಅಧಿವೇಶನ ದೆಹಲಿಯಲ್ಲಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ವಿದ್ಯಾರ್ಥಿ ಪರಿಷತ್ತಿಗೆ ಮತ್ತಷ್ಟು ಶಕ್ತಿ ಸಿಕ್ಕಿದೆ. ವಿದ್ಯಾರ್ಥಿ ಪರಿಷತ್ನ ಎಲ್ಲ ರಾಜ್ಯಗಳಿಂದ ಬಂದಿರತಕ್ಕಂಥ ಕಾರ್ಯಕರ್ತರು ಪ್ರೇರಣೆಯನ್ನ ತೆಗೆದುಕೊಂಡು ಹೋಗಿ ಪ್ರತಿಯೊಂದು ಕಾಲೇಜ್ ಕ್ಯಾಂಪಸ್ ಅಲ್ಲೂ ಕೂಡ ಈ ವಿಷಯವನ್ನ ಮುಟ್ಟಿಸ್ಬೇಕು. ರಾಷ್ಟ್ರೀಯತೆ ವಿಚಾರದಲ್ಲಿ ಅಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಭಾಗವಹಿಸಬೇಕು. ರಾಷ್ಟ್ರೀಯ ವಿಚಾರತೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನ ಮುಟ್ಟಿಸ್ಬೇಕು ಅನ್ನುವಂತ ವಿಚಾರವನ್ನ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಒಂದು ಬಂದಿರತಕ್ಕಂಥ ವಿದ್ಯಾರ್ಥಿ ಕಾರ್ಯಕರ್ತರು ತುಂಬಿಕೊಂಡು ಹೋಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲೂ ಕೂಡ ವಿದ್ಯಾರ್ಥಿ ಸಮುದಾಯಕ್ಕೆ ನಾವು ಅಗತ್ಯ ಇರತಕ್ಕಂಥ ಕಾರ್ಯಕ್ರಮಗಳನ್ನ, ರಾಷ್ಟ್ರ ಪುರುಷರ ವ್ಯಕ್ತಿಗಳನ್ನ, ವಿಚಾರಗಳನ್ನ ಮತ್ತು ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರದ ದಿಕ್ಕನ್ನು ಹುಡುಕುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ,
ಅಂದ್ರೆ ಮುಂದೆ ಏನಾದ್ರು ಫ್ಯೂಚರ್ ಪ್ರೋಗ್ರಾಮ್ ಹೋರಾಟ.
ಮುಂದಿನ ವಿಷಯಗಳ ಬಗ್ಗೆ ಹೇಳಿದ್ವಿ. ನಮ್ದೊಂದು ಎರಡು ಅಭಿಯಾನ ಇದೆ ಸರ್. ಒಂದು ರಾಮ ಮಂದಿರದ್ದು ಮತ್ತು ಕಾಲೇಜ್ ಕ್ಯಾಂಪಸ್ಗಳಲ್ಲಿ ಮೂಲಭೂತ ಸೌಲಭ್ಯಕ್ಕೆ ಸಂಬಂಧಪಟ್ಟಂತೆ ಇದೆ ಸರ್. ಅವೆರಡು ಅಭಿಯಾನಗಳ ಬಗ್ಗೆನೂ ಕೂಡ ಉಲ್ಲೇಖ ಮಾಡ್ತೀವಿ ಸರ್.
ಪ್ರಶ್ನೆ ಮಾಡಿರಲ್ಲ.
ಹಾ, ಇದೆ ಸರ್, ಇದೆ ಸರ್.
ಎನ್ ಎಸ್ ಕಾಂಗ್ರೆಸ್ ಇದು ಒಂದು ಲೇಬಲ್ ಬಿದ್ದದಲ್ಲ, ಒಂದು ಪಾರ್ಟಿ ಒಂದು ಲೇಬಲ್ ಅದ, ಅದ್ರ ಬಗ್ಗೆ ತಾವೇನು?
ವಿದ್ಯಾರ್ಥಿ ಪರಿಷತ್ತು ಯಾವಾಗಲೂ ಕೂಡ ಈ ಬಿಜೆಪಿ ಅಂಗ ಸಂಸ್ಥೆ ಅಲ್ಲ. ವಿದ್ಯಾರ್ಥಿ ಪರಿಷತ್ತು ಒಂದು ಬರೀ ವಿದ್ಯಾರ್ಥಿ ಸಂಘಟನೆ. ಕಾರಣ ಏನಂದ್ರೆ ನೀವೆಲ್ಲರೂ ಕೂಡ ನೋಡ್ಬೋದು ಸರ್, ವಿದ್ಯಾರ್ಥಿ ಪರಿಷತ್ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ. ಅದು ಸ್ಥಾಪನೆ ಆದ ಎಷ್ಟೋ ವರ್ಷದ ನಂತರ ಭಾರತೀಯ ಜನತಾ ಪಕ್ಷ ಸ್ಥಾಪನೆ ಆಗಿದೆ. ಅದಕ್ಕೋಸ್ಕರ ನಾವೆಲ್ಲವೂ ಕೂಡ ನಮ್ಮ ಬ್ಯಾನರ್ ಅಲ್ಲಿ ಆಗಿರ್ಬೋದು, ನಮ್
ಮೆಂಟಾಲಿಟಿ
ಅಲ್ಲ ಮೆಂಟಾಲಿಟಿ ಇದೆ ಸರ್. ನಾವು ಅದನ್ನ
ಎನ್ ಎಸ್ ಮೆಂಟಾಲಿಟಿ ಬೇರೆ.
ಅಲ್ಲ sir, N S U I direct ಆಗಿ ಅದೊಂದು ಕಾಂಗ್ರೆಸ್ ವಿದ್ಯಾರ್ಥಿ ಸಂಘಟನೆ.
ಮೆಂಟಾಲಿಟಿಯಿಂದ ಜನರು ಸ್ವಲ್ಪ ಇದು ಮಾಡ್ತಾರೆ. ಈ ಈಗ ನಿಮ್ದು ಆಕ್ಟಿವಿಟಿ ನೋಡಿದ ಕೂಡ B J P support, N S I ನೋಡಿದ್ರೆ Congress support, S A S S F I ಯಾವುದು ಎ ಎಸ್ ಎಫ್ ಕಮ್ಯುನಿಸ್ಟ್ ಆ ಟೈಪ್ ಹುಡುಗರ ತಲೆಯಾಗ ಇದು ಎಕ್ದಮ್ ಇದು ಯಂಗ್ ಏಜ್ದಾಗ ಇದು ಒಂದು ಈಗ ಹೋಗ್ಬಿಟ್ಟದಲ್ಲ, ಅದ್ರ ಬಗ್ಗೆ ಹೆಂಗ್ ಮಾಡ್ತಾರೆ?
ವಿದ್ಯಾರ್ಥಿ ಪರಿಷತ್ನ ಯಾವುದೇ ರೀತಿಯಾದಂಥ ಕಾರ್ಯಗಳಿದ್ರು ಇಲ್ಲಿ ಯಾವುದೇ ರೀತಿಯಾದಂಥ ಜಾತಿ, ಮತ, ಪಂಥ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇರೋದಿಲ್ಲ ಸರ್. ಇಲ್ಲಿ ಎಲ್ಲಾ ಧರ್ಮದ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲಾ ಜಾತಿ ವಿದ್ಯಾರ್ಥಿಗಳಿದ್ದಾರೆ. ಮತ್ತು ಇದು ಈಗಾಗಲೇ ಹೇಳ್ದಂಗೆ ಇದು ಯಾವುದೇ ರೀತಿಯಾದಂಥ ಪಕ್ಷಕ್ಕೆ ಸಂಬಂಧಪಟ್ಟಂತ ಸಂಘಟನೆ ಇಲ್ಲ. ಕೇವಲ ರಾಷ್ಟ್ರ, ರಾಷ್ಟ್ರೀಯತೆ ಈ ವಿಚಾರಗಳನ್ನ ಇಟ್ಟುಕೊಂಡು ಮತ್ತು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಅನುಕೂಲಕರ ವಾತಾವರಣವನ್ನು ನಾವು ಎಲ್ಲಾ ಕ್ಯಾಂಪಸ್ಗಳಲ್ಲಿ ನಿರ್ಮಾಣ ಮಾಡಬೇಕು ಅನ್ನುವಂಥ ಧ್ಯೇಯವನ್ನು ಇಟ್ಟುಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ಯಾವುದೇ ರೀತಿಯಾದಂಥ ಪಕ್ಷಕ್ಕೆ ಸಂಬಂಧಪಟ್ಟಂತ ಅಲ್ಲ.
ಉದಾಹರಣೆಗೆ ಸರ್, ನಮ್ದು ಕೊನೆಗೆ ಹಿಂದೆ ಇರ್ತಕ್ಕಂಥ ಸರ್ಕಾರ ಬಿಜೆಪಿ ಇತ್ತು. ಆ ಸರ್ಕಾರದ ವಿರುದ್ಧವೂ ಕೂಡ ಹತ್ತಾರು ಪ್ರತಿಭಟನೆಗಳನ್ನ ವಿದ್ಯಾರ್ಥಿ ಪರಿಷತ್ ಮಾಡಿದೆ. ಉದಾಹರಣೆಗೆ ಒಂದ್ ಯಾವುದೋ ವಿಷಯ ಆದಂತ ಸಂದರ್ಭದಲ್ಲಿ ಗೃಹ ಮಂತ್ರಿಗಳ ಮನೆಗೆ ಗೆರಾವ್ ಹಾಕಿರ್ತಕ್ಕಂಥದ್ದು ಬಹಳ ದೊಡ್ಡ ಸುದ್ದಿ ಆಗಿತ್ತು ಎಬಿವಿಪಿ ಕಾರ್ಯಕರ್ತರು. ಈ ರೀತಿಯಾಗಿ ಯಾವುದೇ ಸರ್ಕಾರ ವಿದ್ಯಾರ್ಥಿ ವಿರೋಧಿ ನೀತಿಯನ್ನು ಅನುಸರಿಸಿದ್ರು ಕೂಡ ಅದರ ವಿರುದ್ಧ ವಿದ್ಯಾರ್ಥಿ ಪರಿಷತ್ ಯಾವಾಗ್ಲೂ ಕೂಡ ಪ್ರತಿಭಟನೆ ಮಾಡುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ಪಕ್ಷಕ್ಕೆ ಅಟ್ಯಾಚ್ ಆಗಿ ಕೆಲಸ ಮಾಡುವಂತ ಸಂಘಟನೆ ಅಂತೂ ವಿದ್ಯಾರ್ಥಿ ಪರಿಷತ್ ಅಲ್ಲ. ಇದಾರೆ ಸರ್, ನಮ್ಮಲ್ಲಿ ವಿದ್ಯಾರ್ಥಿ ಪರಿಷತ್ತಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಮುಸ್ಲಿಂ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು ಕೂಡ ಇದ್ದಾರೆ ಸರ್.
ಇಲ್ಲೇ ನಮ್ಮ ಈಗ ಅಗ್ರಿ ಯೂನಿವರ್ಸಿಟಿದಾಗೆ ಅದರ ಅಧ್ಯಕ್ಷ ಪ್ರೆಸಿಡೆಂಟ್ ಆದವರೇ ಈಗ ಮೊಹಮ್ಮದ್ ಅಲಿ ಅಂತ ಅದಾರು. ಅವರು ಅಗ್ರಿ ಕಾಲೇಜಿನಲ್ಲಿ ಪ್ರೆಸಿಡೆಂಟ್. ಆಗಾಗಲೇ ನಾವು ಅವ್ರ ಜೊತೆ ಮಾತಾಡಿದೇನೆ.
ಪ್ರಶ್ನೆ ನಿಮ್ ಪ್ರಶ್ನೆಗೆ ಕೇಳಿದೆ.
ಹಾ,
ಅದಾರ.
ಇದಾರೆ ಸರ್.
ಸೊ ಎಲ್ಲಾ ರೀತಿಯಾದಂಥ ವಿದ್ಯಾರ್ಥಿಗಳಿದ್ದಾರೆ ನಮ್ಮಲ್ಲಿ.
ಸರ್, ನಮ್ಮಲ್ಲಿ ಪೂರ್ಣಾವಧಿ ಕಾರ್ಯಕರ್ತರು ಕೂಡ ಮುಸ್ಲಿಂ ವಿದ್ಯಾರ್ಥಿಗಳಿದ್ದಾರೆ ಸರ್. ಅಂದ್ರೆ ಅವರ ಶಿಕ್ಷಣದ ನಂತರ ಪೂರ್ತಿ ಸಮಯವನ್ನ ಎ ಬಿ ವಿ ಪಿ ಕೊಡ್ತಕ್ಕಂಥವ್ರು, ಅಂದ್ರೆ ಅವ್ರ ಊರನ್ನ ಅವ್ರ ಮನೆಯನ್ನ ಎಲ್ಲವನ್ನು ಬಿಟ್ಟು ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೂರ್ಣಾವಧಿ ಕಾರ್ಯಕರ್ತರು ಕೂಡ ಮುಸ್ಲಿಂ ವಿದ್ಯಾರ್ಥಿಗಳಿದ್ದಾರೆ ಸರ್. ಅದು ರಾಷ್ಟ್ರೀಯ ಅಧಿವೇಶನದಲ್ಲಿ ಆಗಿಲ್ಲ ಸರ್, ಅದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದಲ್ಲಿ ಅದು ಕೂಡ ಒಂದು ರಾಜ್ಯದ ಬೈಠಕಲ್ಲಿ ಚರ್ಚೆ ಆಗಿದೆ ಸರ್.
ಏನ್ ಚರ್ಚೆ ಆಯ್ತು?
ಅದೇ ಸರ್, ಈ ಒಂದು ಸರ್ಕಾರ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಏನ್ ತೆಗೆದುಕೊಂಡಿದೆ, ಅದಕ್ಕೆ ವಿದ್ಯಾರ್ಥಿ ಪರಿಷತ್ತು ವಿರೋಧ ಇದೆ. ಈಗಾಗಲೇ ನಾವು ಅದಕ್ಕೆ ಸಂಬಂಧಪಟ್ಟಂತೆ ಕೋಟಿ ಸಹಿ ಸಂಗ್ರಹ ಅಭಿಯಾನವನ್ನ ಪೀಪಲ್ಸ್ ಫೋರಮ್ ಸಡಿ ಅಂದ್ರೆ ಎ ಬಿ ವಿ ಪಿಯ ಕಾರ್ಯಕರ್ತರ ಜೊತೆಗೆ ಕೂಡ್ಕೊಂಡು ಮಾಡ್ತಾ ಇದ್ದೇವೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಇದು ದೇಶದ ಶಿಕ್ಷಣ ನೀತಿ, ಇದು ಯಾವುದೇ ಒಂದು ಪಕ್ಷದ ಶಿಕ್ಷಣ ನೀತಿ ಅಲ್ಲ. ಇದನ್ನ ವಿದ್ಯಾರ್ಥಿ ಪರಿಷತ್ ಯಾವಾಗಲೂ ಕೂಡ ಸ್ವಾಗತಿಸಿದೆ. ಅದೇ ರೀತಿಯಾಗಿ ಈಗಲೂ ಕೂಡ ನಾವು ಸ್ವಾಗತವನ್ನ ಮಾಡ್ತೀವಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಈ ಒಂದು ಶಿಕ್ಷಣ ನೀತಿಯ ಅವಶ್ಯಕತೆ ಇದೆ ಸರ್.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.